ಭಯ್ಯ,
वहाँ तक लिए चलो, वहाँ पैर छू ले हैं कम से कम।
ನಾವು ಇವಾಗ ಒಂದು ದೇವಸ್ಥಾನ ನೋಡಕ್ಕೆ ಹೋಗ್ತಾ ಇದೀವಿ. ಒಳಗಡೆ ತುಂಬ ಅದ್ಭುತವಾಗಿದೆ. ಮಹಾಶಿವ ಶಿವಾಲಯ ಇದು. ಎಷ್ಟು ಕಲೆಯಿಂದ ಕೂಡಿದೆ ಅಂದರೆ ಈ ದೇವಸ್ಥಾನ ಸಖತ್ತಾಗಿದೆ. ಅಲ್ಲೆಲ್ಲ ಜೇನು ಹುಳುಗಳು ನೋಡ್ಬೋದು. ಒಳಗಡೆ ಹೋಗೋಣ. ಒಳಗಡೆ ಕೂಡ ತುಂಬ ಸಖತ್ತಾಗಿದೆ ಇದು. ತುಂಬ ಅದ್ಭುತವಾದ ಕಲೆಯಿಂದ ಕಟ್ಟಿರೋದು ಇದು. ಮೇಲೆ ಎಲ್ಲೇ ಆಗಿದೆ ಅಂತ ನೋಡ್ಬೋದು. ಇಂಥ ದೇವಸ್ಥಾನ ಸಿಕ್ಕರೆ ತುಂಬ ಖುಷಿಯಾಗುತ್ತೆ. ಇದು ಸುಮಾರು ಒಂದು ಇನ್ನೂರು ವರ್ಷಗಳ ಮೇಲೆ ಆಗಿದೆ, ಇನ್ನೂ ಜಾಸ್ತಿ ಆಗಿರ್ಬೋದು ಅನ್ಸುತ್ತೆ ನನಗಂತೂ. ಸಿಮೆಂಟ್ ಯೂಸ್ ಮಾಡಿಲ್ಲ ಈ ದೇವಸ್ಥಾನ ಕಟ್ಟೋಕ್ಕೆ. ತುಂಬ ಚೆನ್ನಾಗಿದೆ. ಹಾಗೆ ಒಳಗಡೆ ನೋಡಿದ್ರೆ ನೋಡ್ಬೋದು ಎಂಥ ಡಿಸೈನ್ಸ್ ಎಲ್ಲ ಕಟ್ಟಿ, ಎಂಥ ಡಿಸೈನ್ಸ್ ನೋಡಿ ಮೇಲೆ. ಇನ್ನು ಇಲ್ಲಿ ಕೂಡ ಒಂದು ಬಾಗಿಲಿದೆ, ಆದರೆ ಕ್ಲೋಸ್ ಮಾಡಿದ್ದಾರೆ.
ಈ ದೇವಸ್ಥಾನ ಅಂದರೆ ಸುಮಾರು ಮುನ್ನೂರು ನಾನ್ನೂರು ವರ್ಷಗಳ ಹಿಂದೆದು.
ಈ ದೇವಸ್ಥಾನ ಇರೋದು ಬಿಸ್ವಾನ್ ಅನ್ನೋ ಹಳ್ಳಿ, ಲಕ್ನೋ ಲಕ್ನೋ ನಿಯರು, ಉತ್ತರ ಪ್ರದೇಶ. ತುಂಬ ಕಲೆಯಿಂದ ಕಟ್ಟಿದ್ದಾರೆ. ಶಾರದಾ ರಿವರ್ ನೋಡಿ ಹೇಗಿದೆ ಅಂತ. ತುಂಬ ಅಗಲವಾಗಿ ಓಡ್ತಾ ಇದೆ ಇದು. ತುಂಬ ಬ್ಯೂಟಿಫುಲ್ ಆಗಿ ಕೂಡ ಇದೆ.
ಇಲ್ಲಿ ಚಿಕ್ಕ ಹುಡುಗರು ನೋಡ್ಬೋದು, ಮಾವಿನಕಾಯಿಗಳಿಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ. ಕಲ್ಲುಗಳೆಲ್ಲ ಹಾಕ್ಬಿಟ್ಟು ಹಾಕ್ಬಿಟ್ಟು ಎತ್ಕೊತಾ ಇದ್ದಾರೆ ಬಿದ್ದೋದ್ರೆ. ನಾನಂತೂ ಸುಸ್ತಾಗ್ಬಿಟ್ಟು ಇಲ್ಲಿ ಕುತ್ಕೊಂಡಿದ್ದೀನಿ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ. ಅವರೆಲ್ಲ ಈ ಎಸಿತಾ ಇದ್ದಾರೆ ಕಲ್ಲುಗಳನ್ನ ಎತ್ಕೊಂಡು.
ಕರ್ನಾಟಕ ಕಿಸ್ಕು ಮಾಲೂಮ್ ಹೈ? ಕರ್ನಾಟಕ ಇಸ್ಕು ಭಿ ಮಾಲೂಮ್ ನೈ. ಜೈ ಶ್ರೀರಾಮ್. ಇಲ್ಲಿ ಹುಡುಗರು ನೋಡಿ ಏನೋ ಕಾಯಿಗಳನ್ನ ಹಣ್ಣುಗಳನ್ನ ಮಾರ್ತಾ ಇದ್ದಾರೆ. ಅವ್ರ ಹೆಸರು ಕೂಡ ಗೊತ್ತಿಲ್ಲ ನಂಗೆ. ಎಷ್ಟು ರೂಪಾಯಿ ಅಂತ ಹಾಗೆ ಕೇಳೋಣ ಅವ್ರನ್ನೇ. ಕಿತ್ನಾ ಓಕೆ, ऐसे ही खाता ना, ऐसे खाता ना?
आपका भैया होते हैं इसको निकाल के।
ಹಾಂ ಹಾಂ ನೋಡಿ ಎಷ್ಟು ಕಷ್ಟ ಪಡ್ತಾರೆ. ಆ ನಾಲ್ಕು ಹಣ್ಣುಗಳು ಮಾಡಕ್ಕೆ ಇಬ್ರು ಕುತ್ಕೊಂಡವ್ರೆ. ತುಂಬಾ ಕಷ್ಟ ಐತೆ ಗುರು ಜೀವನ ಇವ್ರದ್ದೆಲ್ಲ. ಸೇಲ್ ಕಿತ್ನಾ ಬಜೆ को कर देगा आप? हो जाएगा ना सेल? अच्छा अच्छा। आपका खाना हो गया?
विजय।
आपका खाना?
हाँ?
खाना आपका हो गया ना?
हाँ।
किधर का है?
हाँ?
क्या का है?
सब्जी चावल।
का है ना?
हाँ।
अच्छा हो, दे दो, दे दो।
ले लो।
आप एक पीस ले लो, ले लो भैया। ನೋಡಿ ಇಷ್ಟು ದೊಡ್ಡ ಕಾಯಿ ಇದೆಲ್ಲ ಸೇರಿ ಬರೀ ಹದಿನೈದು ರೂಪಾಯಿ ಅಂತೆ. ತುಂಬ ಕಡಿಮೆ ರೇಟ್ ಇದ್ ಕಡೆ ಎಲ್ಲ. ಇದು ಮೂವತ್ತು ರೂಪಾಯಿ ಅಂತೆ, ಇದು ಇಪ್ಪತ್ತು, ಇದು ಇಪ್ಪತ್ತೈದು, ಇದು ಹದಿನೈದು ರೂಪಾಯಿ ಅಂತೆ. ಇದಕ್ಕೆ ಸಕ್ಕರೆ ಇದ್ರೆ ಚೆನ್ನಾಗಿರುತ್ತೆ, ಹಂಗೆ ತಿನ್ಬೇಕಂತೆ.
हेलो हेलो।
ಬಾಯ್ ಛೋಟಾ ಬಾಯ್, ಬಾಯ್ ಬಾಯ್.
हमारे भाई हैं, बहुत दूर से आए हैं भाई हमारे, केदारनाथ जा रहे हैं।
ಎಣ್ಣವ್ರು ಯಾರು ಅಂತ ಗೊತ್ತಿಲ್ಲ, ಆದ್ರೆ ಇಲ್ಲಿ ಸಿಕ್ಬಿಟ್ಟು ಯು ಪಿ ಅಲ್ಲಿ ನನಗೆ ಸಪೋರ್ಟ್ ಮಾಡ್ತವ್ರೆ ತುಂಬಾ. ಇವಾಗ ಊಟ ತಗೊಂಡ್ರೆ ಇಲ್ಲಿ ಕೂಡ ಅವರೇ ಪೇ ಮಾಡಿದ್ರು, ನೀರು ಕೂಡ ಕೊಟ್ಟಿದ್ದಾರೆ. ತುಂಬಾ thanks ಇವ್ರಿಗೆ. ಯಾರು ಅಂತ ಗೊತ್ತಿಲ್ದಿರಾನೆ ಇಷ್ಟು ಸಪೋರ್ಟ್ ಮಾಡ್ತಾವ್ರೆ. ಎಲ್ಲರಿಗೂ ನಮಸ್ಕಾರಗಳು. ನನಗೆ ಯು ಪಿಯಲ್ಲಿ ಗಾವ್ಕ ನಂಬ ಗೋಲಾ ಅನ್ನೋ ಊರಲ್ಲಿ ಇಷ್ಟು ಜನ ಫ್ರೆಂಡ್ಸ್ ಸಿಕ್ಕಿದ್ದಾರೆ ನೋಡಿ.
ಗೋಲಾ.
ಇವರೆಲ್ಲ ನಂಗೆ ಫ್ರೆಂಡ್ಸ್ ಆಗೋದ್ರು. ಹೆಲೋ ಭಯ, ಎಲ್ಲರಿಗೂ ತುಂಬಾ ಧನ್ಯವಾದಗಳು. ನನಗೆ ಮೀಟ್ ಮಾಡಿ ಸಂತೋಷವಾಯ್ತು, ಬಹುತ್ ಖುಷಿ ಹೋಗ್ಯಾ ಭಯ್ಯ. ಇನ್ನ ಇಬ್ಬರು ಸಿಕ್ಕಿದ್ರು, ಎಣ್ಣವ್ರಿಬ್ರು. ಮತ್ತೆ ಲಲ್ಲು ಅಣ್ಣ, ಅಣ್ಣ ನೀವು ಭಯ್ಯ.
ಲಲ್ಲು. ಲಲ್ಲು.
ಇಲ್ಲಿಂದ ಮತ್ತೆ ಒಂದು ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ.
वहाँ तक ले चलो, वहाँ पैर छू ले हैं कम से कम।
ನಾವಿವಾಗ ಟೈಮ್ ಹನ್ನೊಂದು ಗಂಟೆ ಆಗಿದೆ. ಆ ಗೋಲಾ ಗೋಕನ್ ಗೋಲಾ ಗೋಲಾ ಚೋಟಿ ಗಾಸಿ ಅನ್ನೋ ದೇವಸ್ಥಾನಕ್ಕೆ ಎಣ್ಣವರು ಕರ್ಕೊಬಂದಿದ್ದಾರೆ ನನ್ನ.
गोला छोटी घासी।
ಇಷ್ಟೊತ್ತಿನಲ್ಲಿ ಆ ದೇವಸ್ಥಾನ ತೋರಿಸಿ ಅಂತ ಕರ್ಕೊಬಂದಿದ್ದಾರೆ. ಇವರಿಗೆ ತುಂಬ ಧನ್ಯವಾದಗಳು. ಅಲ್ಲಿದೆ ನೋಡಿ ಕಲ್ಯಾಣ ಮಂಟಪ ಇಷ್ಟೊತ್ತಿನಲ್ಲಿ.
बाबा भोलेनाथ
ಬೈ ಬೋಲ್ದು ಗಡ್ಡೆ ಬಾಲಿ ಬಾಬಾ ಚೋಟಿ ಗಾಸಿ.
गड्ढे वाले बाबा छोटी घासी।
ಗೋಲಾ ಗೋಕರ್ನಾಥ್ ಅನ್ನೋ ಊರಿನಲ್ಲಿರುವ ಆ, ಶಿವನ ಮಂದಿರಕ್ಕೆ ನಿಮಗೆಲ್ಲ ಸ್ವಾಗತಗಳು. ಹೇಗಿದೆ ಅಂತ ಒಳಗಡೆ ಎಲ್ಲ ಹೋಗಿ ನೋಡೋಣ. ಮಧ್ಯರಾತ್ರಿಯಲ್ಲಿ ಎಕ್ಸ್ಪ್ಲೋರ್ನ ಮಾಡ್ತಾ ಇರೋದು ಈ ದೇವಸ್ಥಾನವನ್ನು. ಅವರೇ ಕರ್ಕೊಬಂದು ನನಗೆ ತೋರಿಸಿದೆಲ್ಲ. ಇವಾಗ ಬರ್ತಾ ಇದ್ದೀರಾ, ಇಷ್ಟೊತ್ತಿನಲ್ಲಿ ದೇವಸ್ಥಾನ ಓಪನ್ ಇರಲ್ಲ ಅಂದ್ಕೊಂಡ್ವಿ ನಾವು. ಬಟ್ ನಮ್ಮ ಅದೃಷ್ಟ ಏನಂದರೆ ದೇವಸ್ಥಾನ ಸ್ಟಿಲ್ ಓಪನ್ ಆಗಿದೆ. ಆ ಸ್ವಾಮಿಗಳು ಇಬ್ಬರು ಪೂಜೆ ಮಾಡ್ತಾ ಇದ್ದಾರೆ. ಮೊಬೈಲೆಲ್ಲ ಮೇಲಕ್ಕೆ ಅಲೋ ಇಲ್ಲ, ಕ್ಯಾಮ್ರಾ ತೆಗಿಯೋಕ್ಕಾಗಲ್ಲ. ಸೊ ಹೋಗಿ ನೋಡ್ಕೊಂಡು ಬರೋಣ. ಸೊ ಫೈನಲಿ ಗೋಲಾ ಗೋಕರ್ಣನಾಥಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ಇದು ಎರಡನೇ ದಿನ ಮಳೆ ಬೀಳ್ತಾ ಇರೋದು ನನ್ನ ಜರ್ನಿಯಲ್ಲಿ. ಇವಾಗ ಮತ್ತೆ ಪೆಟ್ರೋಲ್ ಬಂಕ್ ಹತ್ರ ಹೋಗಬೇಕು. ಇವಾಗ ಇವರು ಯಾವಾಗ ಬಿಡ್ತಾರೋ ಗೊತ್ತಿಲ್ಲ ನನಗೆ ಇವಾಗ.
ಫೈನಲಿ ಈ ಅಣ್ಣ ಅವ್ರ ಮನೆಗಾದರೆ ಬಂದಿದ್ದೀನಿ. ಹನ್ನೆರಡುವರೆ ಆಗಿದೆ ಟೈಮು. ಇವಾಗ ನನ್ನ ಇವರು ಪೆಟ್ರೋಲ್ ಬಂಕ್ ಹತ್ರ ಬಿಡ್ತಾರೆ. ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ.
ಈ ಮಳೆಯಲ್ಲಿ ಟೆಂಟ್ನ ಹಾಕ್ಬೇಕಂದ್ರೆ ಗಾಳಿಗೆ ಎತ್ತೆತ್ತೋ ಓಡ ಹೊಲ್ಟೋಗ್ತಾ ಇದೆ ಅದು. ಅದಕ್ಕೋಸ್ಕರ ಇನ್ನೊಬ್ಬರನ್ನ ಸಪೋರ್ಟ್ ತಗೊಂಡು ಅದನ್ನು ಟೆಂಟ್ನ ಹಾಕ್ದೆ ಕಷ್ಟಪಟ್ಟು. ಗಾಳಿಗೆಲ್ಲ ಹೊಲ್ಟೋಗ್ತಾ ಇದೆ, ಎಳೀತಾ ಇದೆ ಪಕ್ಕಕ್ಕೆಲ್ಲ. ಇವಾಗ ಈ ಮಳೆಯಲ್ಲೇ ನಾನು ಮಲಗೋದು.
और ये भाई अपना Banuprasad, इसका ये टेंट बन के तैयार हुआ है और इसमें ये आराम करेगा बढ़िया, और सुबह छः बजे यहाँ से निकल जाएगा। ये भाई अपना अंकित भी आया था, इसकी मदद कराएं। ये भैया विकास हमारे जो दिल्ली से चल के आए हैं, वो हाँ भानु भाई से मिलने।
भानु भाई से मिलने।
ये हमारा भानु भाई है,
ಹಲೋ.
ये यहाँ गोला गोकर्णनाथ छोटी काशी में अभी रुका हुआ है। बस धन्यवाद।
ನೀವಿವಾಗ ಮಳೆ ಬೀಳ್ತಾ ಇರೋ ಸೌಂಡನ್ನ ಒಂದ್ಸಲಿ ಕೇಳಿಸ್ಕೊಳ್ಳಿ, ಯಾಕೆ ಸೌಂಡ್ ಬರ್ತಿದೆ. ಫಾರೆಸ್ಟ್ ಏರಿಯಾ ನೋಡ್ಬೋದು. ನಾನು ಒಳಗಡೆ ಬಂದಿದ್ದೀನಿ, ನೋಡೋಣ ಹೇಗಿದೆ ಅಂತ. ಸಖತ್ತಾಗಿ ದಟ್ಟವಾದ ಇದೆ. ಈ ಕಡೆ ತುಂಬ ಮಳೆಗಳೆಲ್ಲ ಬೀಳೋದು, ಅದಕ್ಕೋಸ್ಕರನೇ ಈ ಥರ ದಟ್ಟವಾಗಿರೋದಕ್ಕೋಸ್ಕರನೇ ಮಳೆ ಬೀಳೋದು. ಸೊ ಮರಗಳನ್ನೆಲ್ಲ ಬೆಳೆಸಿ ನಾಡನ್ನ ಉಳಿಸಿ.
Dudhwa tiger reserve forest ಉತ್ತರ ಪ್ರದೇಶದಲ್ಲಿರೋದು ಇದು. ಎಷ್ಟು ಚೆನ್ನಾಗಿದೆ ಅಂತ, ದೊಡ್ಡ ದೊಡ್ಡ ಮರಗಳು. ಹಾ, ನಮ್ಮ ರೈತರನ್ನ ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ ನೋಡಿ. ಎಷ್ಟು ಜಮೀನಿಗೆ ಭತ್ತದ ಪೈರನ್ನ ಹಾಕ್ತಾ ಇದ್ದಾರೆ, ತುಂಬ ಖುಷಿ ಆಗುತ್ತೆ. ಎಷ್ಟು ಸಖತ್ತಾಗಿದೆ ನೇಚರ್ ಅನ್ನು ನೋಡ್ಬೋದು. ಅಲ್ಲಿ ನೋಡ್ಬೋದಲ್ಲ ನಮ್ಮ ರೈತರು. ಇಲ್ಲಿಂದನೇ ನಮ್ಮ ದೇಶಕ್ಕೆಲ್ಲ ಭತ್ತಗಳು ಬರೋದು ಜಾಸ್ತಿ. ನೋಡಿ ಎಷ್ಟು ಎಕರೆಗಳು ಎಕರೆಗಳ್ಗಟ್ಲೆ ಆಗ್ತಾ ಇದ್ದಾರೆ. ಎಲ್ಲ ಸರ್ಕಾರಿ ಅಕ್ಕಿನೆಲ್ಲ ಪಡಿತೀವಲ್ಲ ಡಿಪೋ ಇಂದ, ಅದೆಲ್ಲ ಇವ್ರು ಬೆಳೆಯೋದೆ. ಇಲ್ಲಿಂದನೇ ನಮ್ಮ ದೇಶಕ್ಕೆಲ್ಲ ಕಣಸ್ ಕಳಿಸ್ತಾರೆ. ಮತ್ತೆ ಬೇರೆ ರಾಜ್ಯಗಳಲ್ಲಿ ಬೆಳೀತಾರೆ, ಆದರೆ ನಾರ್ತ್ ಇಂಡಿಯಾದಾಗೆ ತುಂಬ ಬೆಳೀತಾರೆ. ಮತ್ತೆ ಆಂಧ್ರ ಪ್ರದೇಶ ಅತಿ ಹೆಚ್ಚು ರ ಭತ್ತ ಬೆಳೆಯೋದು. ನಮಸ್ತೆ ಫ್ರೆಂಡ್ಸ್, ನಾನಿವಾಗ ಗೋಲಾ ಗೋಕರ್ನಾಥ್ ಉತ್ತರ ಪ್ರದೇಶದಲ್ಲಿದ್ದೀನಿ. ಇಲ್ಲಿ ಒಂದು ಹೊಲದಲ್ಲಿ ನಾನು ಹೋಗ್ತಾ ಇದ್ರೆ ರೋಡಲ್ಲಿ ಎಷ್ಟು ಚೆನ್ನಾಗಿ ಹುಲ್ಲನ್ನ, ಎಷ್ಟು ಮಳೆ ಬಂದರೂ ಕೂಡ ಏನಾಗಲ್ಲ ಆ ಥರ ಮಾಡಿ ಇಕ್ಕಿದ್ದಾರೆ. ಹೇಗಂತ ನೋಡೋಣ ನಾನು. ನೋಡ್ಬೋದು ಎಷ್ಟು ಮಳೆ ಬಂದರೂ ಕೂಡ ಏನೂ ಆಗಲ್ಲ ಪ್ರಾಬ್ಲಮ್, ಆ ಥರ ಜೋಡಿಸಿದೆ. ಎಷ್ಟು ಸಖತ್ತಾಗಿ ಜೋಡಿಸಿದ್ದಾರೆ, ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಬಂದು ನೋಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಇನ್ನು ಇನ್ನೊಂದು ಫುಲ್ಲು ರೌಂಡಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂದರೆ ನೋಡಿ ಮಾಡಿದ್ದಾರೆ ಎಷ್ಟು ಪರ್ಫೆಕ್ಟಾಗಿ. ಇತ್ ಕಡೆ ನೀರು ತುಂಬ ಜಾಸ್ತಿ ಸಿಗುತ್ತೆ. ನಮ್ಮ ಕಡೆ ಕರ್ನಾಟಕದಲ್ಲಿ ನೀರು ಕಡಿಮೆ, ನಮ್ಮ ಸೈಡು. ಇತ್ ಕಡೆ ನೀರು ಯಾ ಎಷ್ಟು ಜೋರಾಗಿ ಬರ್ತಿದೆ ಅಂತ ಬೋರ್ವೆಲ್ಲಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡ್ಬೋದು ನೀವೆಲ್ಲ ಎಷ್ಟು ಸ್ಪೀಡಾಗಿ ಬರ್ತಿದೆ ನೋಡಿ. ಇಷ್ಟು ಸ್ಪೀಡು ಒಂದು ಬೋರ್ನಲ್ಲಿ ನಮ್ಮ ಕಡೆ ಬರಲ್ಲ, ತುಂಬ ಕಡಿಮೆ. ಭತ್ತನ ತುಂಬ ಬೆಳೀತಾರೆ ಈ ಕಡೆ. ಇಲ್ಲೆಲ್ಲ ನೋಡ್ಬೋದು ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅಂತ. ಟ್ರಾವೆಲಿಂಗ್ ಮಾಡೋದ್ರಿಂದ ಇಂಥ ದೇವಸ್ಥಾನಗಳನ್ನ, ಇಂಥ ಬ್ಯೂಟಿಫುಲ್ ಆದ ಪ್ಲೇಸಸ್ನ ಎಲ್ಲ ನೋಡ್ಬೋದು. ಸೊ ಟ್ರಾವೆಲ್ ಮಾಡಿ, ಏನ್ರಾಗನ್ನಾದ್ರೂ ಮಾಡಿ, ಬೈಕ್ ಟ್ರಾವೆಲ್, ಟ್ರೈನ್, ಬಸ್, ಏನ್ರಾಗನ್ನ ಒಟ್ಟಿನಲ್ಲಿ ಟ್ರಾವೆಲ್ ಮಾಡಿ ಫುಲ್ ಎಂಜಾಯ್ ಮಾಡ್ತೀರಾ. No money, only travelling.